ಶ್ರೀ ಗ್ರಂಥ ಮಹಾತ್ಮೆ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಯ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರು ಕೃಪಾವರ್ಗೀಕ ಶ್ರವಣ ಮಾಡೋದ್ರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವುವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ನಲವತ್ತೊಂದನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಯಮನ ದೂತರ ಪಾಶವನ್ನು ಹಾಕುತ್ತಲೇ ಭಕ್ತಳ ರಕ್ಷಿಸಿ ಅಮಳ ನಿಜ ಲೋಕಕ್ಕೆ ವಿಮಾನದಿ ಕರೆದುಕೊಂಡು ಕರುಣಿಸಿ ಇಂಥ ಸದ್ಗುರು ರಾಯನೇ ಶರಣಿಗೆ ಕರುಣಾ ಚಂದ್ರನೇ, ಎಂತರಿಗೂ ಪದಕಮಲ ಸ್ಪರ್ಶದಿ ಉದ್ಧರಿಸುತ್ತ ಭಕ್ತೇಂದ್ರನೇ. ಶ್ರೀ ಸಿದ್ಧಾರೂಢ ಭಗವಂತನು ಪ್ರಾಣಿ ಮಾತ್ರರಿಗೆ ಬಹು ಕೃಪಾವಂತನಿದ್ದಾನೆ. ಆತನ ನಾಮೋಚ್ಚಾರ ಮಾಡಿದರೆ ಮೂರ್ತಿಮಂತರಾಗಿ ಪ್ರತ್ಯಕ್ಷ ಕಾಣಿಸಿಕೊಳ್ಳುವನು. ನಾಮದ ಹೊರತು ಗತಿಯೇ ಇಲ್ಲ. ಈ ಕಲಿಯುಗದಲ್ಲಿ ಇತರ ಸಾಧನಗಳೆಲ್ಲ ವ್ಯರ್ಥವಾಗಿರುತ್ತವೆ. ಇಷ್ಟೇ ಅಲ್ಲ, ಕೆಲವು ಘಾತುಕವಾಗಿಯೂ ಇರುತ್ತವೆ. ಯೋಗಾಸನದ ಮಾಡಬೇಕೆಂದರೆ ಅದು ಗುರುವಿನ ಹೊರತು ಅಭ್ಯಾಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಗುರು ಹುಡುಕಲಿಕ್ಕೆ ಹೋಗಬೇಕು. ಯೋಗ್ಯ ಗುರು ಸಿಕ್ಕುವರಾದರೂ ದುರ್ಬಲವೇ ಸರಿ. ತಾನಾಗಿ ಯೋಗ ಸಾಧಿಸುವುದೆಂದರೆ ಯತ್ನಿಸಿದರೆ ಸ್ವಲ್ಪ ತಪ್ಪಿತೆಂದರೆ ಹುಚ್ಚು ಹಿಡಿಯುತ್ತದೆ. ಒಂದು ವೇಳೆ ಯೋಗವನ್ನು ಸಾಧಿಸುತ್ತಿದ್ದರೂ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗದು. ಇದು ವಿಚಾರದಿಂದಲೇ ಪ್ರಾಪ್ತ್ಯವು. ವೇದಾಂತ ವಿಚಾರ ಬಹಳ ಕಠಿಣವಾಗಿದ್ದು ಸದ್ಗುರು ಮುಖದಿಂದ ಶ್ರವಣ ಮಾಡಿದ ವಿನ ಇತರ ಮರ್ಮ ತಿಳಿಯದು. ಅಂತ ಸದ್ಗುರುವನ್ನು ಬಹುಕಾಲ ಸೇವಿಸುತ್ತಾ ಇದ್ದರೆ ಅವನು ಕೃಪೆ ಮಾಡಿ ಶ್ರುತ್ಯರ್ಥವನ್ನು ವಿವರಿಸಿ ಹೇಳುತ್ತಾನೆ. ಆದರೆ ಸಂಸಾರದಲ್ಲಿ ಬದ್ಧರಾಗಿರುವ ಎಲ್ಲ ಜನರಿಗೆ ಇದು ಸಾಧ್ಯವಿಲ್ಲ. ಇಂಥವರಿಗೆ ನಾಮಸ್ಮರಣೆ ಹೊರತು ಎರಡನೇ ಉಪಾಯವೇ ಇರುವುದಿಲ್ಲ. ನಾಮಸ್ಮರಣೆ ತಾರಕವು, ಅದರ ವಿಸ್ಮರಣವೇ ಬಂಧವು. ನಾಮ ಸ್ವರೂಪವು ಬಿಟ್ಟು ಸುಖವೇ ಇಲ್ಲ, ಅನ್ಯವೆಲ್ಲವೂ ದುಃಖಮಯವಾಗಿರುತ್ತದೆ. ಈ ನಾಮದ ಬಲದಿಂದ ಭಕ್ತರು ಕಾಲನಿಗೆ ಸಹ ಅಂಜುವುದಿಲ್ಲ. ಸದ್ಗುರುಗಳು ಅನಾಮವನ್ನು ಆಜ್ಞಾಪಿಸಿದನೆಂದರೆ ಆಗ ಅದು ನಿಶ್ಚಯವಾಗಿ ಫಲ ಕೊಡುವುದು. ಆದ್ದರಿಂದಲೇ ಸದ್ಗುರುಗಳ ಹತ್ತಿರ ಹೋಗಿ ಒಂದು ಸಾರಿ ನಾಮೋಪದೇಶ ತೆಗೆದುಕೊಳ್ಳಬೇಕು. ಅದನ್ನು ಜಪಿಸುತ್ತಾ ಸುಖದಿಂದ ಮನೆಯಲ್ಲಿಯೇ ಇರಬೇಕು. ಸದ್ಗುರು ಅಲ್ಲಿಗೆ ಬರುತ್ತಾನೆ. ನಾಮಧಾರಕನ ಮನೆಯಲ್ಲಿ ಸದ್ಗುರು ಒಳ ಹೊರಗೆ ಇರುತ್ತಾನೆ ಮತ್ತು ಭಕ್ತನನ್ನು ಕೈಹಿಡಿದು ಬ್ರಹ್ಮದ ಮೇಲೆ ಒಯ್ದು ಕೂಡಿರಿಸುತ್ತಾನೆ. ಇರಲಿ.
ಈಗ ಕಥಾನುಸಂಧಾನವೇನೆಂದರೆ, ವಿರೂಪಾಕ್ಷನೆಂಬ ಒಬ್ಬ ಭಕ್ತನಿರುವನು. ಆತನಿಗೆ ಹೀರೋಬಾಯಿ ಎಂಬ ಸಗುಣಿಯಾದ ತಾಯಿ ಇರುವಳು. ಆಕೆಯು ಬಹಳ ವೃದ್ಧೆಯೂ ಆಗಿದ್ದು ನಿತ್ಯದಲ್ಲಿಯೂ ಬಹುಪ್ರೇಮದಿಂದ ಸಿದ್ಧ ಸದ್ಗುರು ನಾಮವನ್ನು ಜಪಿಸುತ್ತಿರುವಳು ಮತ್ತು ಒಂದು ದಿನ ತಪ್ಪದೆ ಪ್ರತಿ ದಿವಸ ಪುರಾಣ ಶ್ರವಣಕ್ಕೆ ಬಂದು ಶ್ರದ್ಧಾಯುಕ್ತಳಾಗಿ ಹೋಗುತ್ತಿದ್ದಳು. ಒಂದು ದಿವಸ ಆಕೆಯು ಪುರಾಣಕ್ಕೆ ಹೋಗುವಾಗ ದಾರಿಯಲ್ಲಿ ಒಂದು ಕಲ್ಲಿಗೆ ಕಾಲು ತಗುಲಿ ಬಿದ್ದಳು. ಸದ್ಗುರುನಾಥ ಎಂದು ಕೂಗಿ ಏಳಲಿಕ್ಕೆ ನೋಡಿದಳು, ಆದರೆ ಏಳಲಿಕ್ಕಾಗಲಿಲ್ಲ. ಆಗ ಸಮೀಪ ಇದ್ದವರು ಆಕೆಯನ್ನು ಎತ್ತಿ ಮನೆಗೆ ಕರೆದುಕೊಂಡು ಹೋದರು. ಆಕೆ ಕಾಲಿಗೆ ಎಲುಬು ಮುರಿದು ನುಡಿ ನಡೆಯಲಿಕ್ಕೆ ಬಾರದಂತಾಯಿತು. ಆಗ ಸಿದ್ಧಾರೂಢರನ್ನು ಮನೆಗೆ ಕರೆಸಿ ಅವರನ್ನು ಪಾದಪೂಜೆಯಿಂದ ಸಂತೋಷಪಡಿಸಿ ಆ ವೃದ್ಧೆಯು ವಿಚಾರಿಸುವಂತಳಾದಳು. ಪುಣ್ಯ ಕಾರ್ಯಕ್ಕೆ ಹೋಗುವಾಗ ದುಃಖವು ಯಾಕೆ ಪ್ರಾಪ್ತವಾಯಿತು ಎಂಬುದಕ್ಕೆ ಶ್ರೀ ಗುರುಗಳು, ನಿನ್ನ ಆಯುಷ್ಯವು ಮುಗಿದಿತ್ತು, ಆದರೆ ಪುರಾಣಕ್ಕೆ ಹೋಗುತ್ತಿದ್ದೀಯೆಂದು ಚಲೋದಾಯಿತು, ನಿನ್ನನ್ನು ಸದ್ಗುರುವರನ್ನು ರಕ್ಷಿಸಿದನು ಎಂದು ಹೇಳಿ ಸಿದ್ಧಾಶ್ರಮಕ್ಕೆ ತೆರಳಿದರು. ಹೀರೋಬಾಯಿಯು ಸರ್ವಕಾಲವನ್ನು ನಾಮಚಿಂತನದಲ್ಲಿ ಕಳೆಯುತ್ತಿದ್ದಳು. ಕಾಲು ಮುರಿದು ಈ ಪ್ರಕಾರ ಆಕೆಯು ಮನೆಯೊಳಗೆ ಬಿದ್ದಿರುವಾಗ ತನ್ನ ಮಗನಾದ ವಿರೂಪಾಕ್ಷನಿಗೆ ಹೇಳುತ್ತಾಳೆ, ನಿತ್ಯದಲ್ಲಿ ನೀನು ಪುರಾಣವನ್ನು ಕೇಳಿ ಮನೆಗೆ ಬಂದು ನನಗೆ ಪುರಾಣ ಕಥೆಯನ್ನು ಸವಿಸ್ತಾರವಾಗಿ ಹೇಳತಕ್ಕದ್ದು. ಆಕೆಯು ಇಚ್ಛೆಯಂತೆ ವಿರೂಪಾಕ್ಷಪ್ಪನು ನಿತ್ಯ ಹೇಳುತ್ತಿದ್ದು, ಒಂದು ದಿನ ಮಾರ್ಕಂಡೇಯ ಋಷಿಯು ಕಥೆಯನ್ನು ಆಕೆಗೆ ಹೇಳಿದನು. ಮರಣಕಾಲದಲ್ಲಿ ಶೂಲಪಾಣಿಯಾದ ಚಿಂತಿಸಿದ ಮಾತ್ರದಿಂದ ಆ ದೇವನು ಬಂದು ಯಮನನ್ನು ಓಡಿಸಿದನು ಎಂಬ ಕಥೆಯನ್ನು ಕೇಳಿ ಹೀರೋಬಾಯಿಯು, ಹಾಗಾದರೆ ನಮ್ಮ ದೈವತವಾದ ಸಿದ್ಧ ಗುರುವಿನ ಧ್ಯಾನ ಮಾಡಿದರೂ ಮರಣಕಾಲದಲ್ಲಿ ಆತನು ನಿಶ್ಚಯವಾಗಿ ಬಂದು ನನ್ನನ್ನು ರಕ್ಷಿಸುವನು ಎಂದು ತಿಳಿದು ಸದ್ಗುರು ನಾಮವನ್ನು ಅಂದಿನಿಂದ ಕ್ಷಣವಾದರೂ ಮರೆಯದೆ ನಿತ್ಯವೂ ಸದ್ಗುರುವ ರೂಪವನ್ನು ಹೃದಯದಲ್ಲಿ ಕಾಣುತ್ತಿದ್ದಳು. ಹೀಗಿರುತ್ತಾ ಒಂದಾನೊಂದು ದಿವಸ ಭೋಜನವಾದ ನಂತರ ಅಕಸ್ಮಾತ್ತಾಗಿ ಆಕೆಯು ಮಸ್ತಕದ ಭ್ರಮಣವಾಗಲಾರಂಭಿಸಿತು. ಕೂಡಲೇ ಆಕೆಯು ತನ್ನೆದುರಿಗೆ ಇಬ್ಬರು ಭಯಂಕರ ಪುರುಷರು ನಿಂತಿರುವುದನ್ನು ಕಂಡಳು. ಅವರ ರೂಪವು ಉಗ್ರವಾಗಿದ್ದು ನಾಲಿಗೆಯು ಜೋತಾಡಹತ್ತಿತ್ತು. ಶರೀರಗಳು ಅಂಧಕಾರವೇ ಎಂಬಂತೆ ಕಾಣಿಸುತ್ತಿದ್ದವು. ಕೆಂಪಾದ ಕಣ್ಣುಗಳನ್ನು ತಿರುಗಿಸುತ್ತಾ ಆ ಹೀರೋಬಾಯಿಗೆ ಒದರಲಿಕ್ಕೆ ಆರಂಭಿಸಿದರು. ಆಕೆಯಾದರೂ ಗುರುರೂಪವನ್ನು ಚಿತ್ತದಲ್ಲಿ ಧರಿಸಿ ಆತನನ್ನು ಕರೆಯುವಂತಳಾಗಿ, ಸದ್ಗುರು ಸಿದ್ಧಾರೂಢನಾಥನೇ, ನನ್ನ ರಕ್ಷಕನಾಗಿ ಬಾರಪ್ಪ, ಈ ಯಮದೂತರ ಕೈಯಿಂದ ನನ್ನನ್ನು ರಕ್ಷಿಸುವುದಕ್ಕೋಸ್ಕರ ಬೇಗನೆ ಬಾ. ನನಗೆ ಈ ಶರೀರ ಬ ಬದುಕಿಸಬೇಕೆಂಬ ಇಚ್ಛೆಯಿಲ್ಲ, ಆದರೆ ಪುರಾಣ ಕೇಳಬೇಕೆಂಬ ನನ್ನ ಮನೋರಥವು ಇರುತ್ತದೆ. ಈ ಪೀಡೆಯು ನನ್ನ ಆಯುಷ್ಯ ನಾಶ ಮಾಡಿತು. ಗುರುಮುಖದಿಂದ ಕೇಳತಕ್ಕಂಥ ಬೋಧವೂ ಕೇಳಲಿಲ್ಲ. ಗುರುಮುಖದಿಂದ ಶ್ರವಣ ಮಾಡಿದ ನಂತರ ಸುಖದಿಂದ ನಾನು ದೇಹವನ್ನು ಬಿಡುವೆನು ಎಂದು ಈ ಪ್ರಕಾರ ಪ್ರಾರ್ಥಿಸಿದ ಕೂಡಲೇ ಸಿದ್ಧ ಸದ್ಗುರು ಪ್ರಕಟನಾದನು.
ನಂತರ ಸುಖದಿಂದ ನಾನು ದೇಹವನ್ನು ಬಿಡುವೆನು ಎಂದು ಈ ಪ್ರಕಾರ ಪ್ರಾರ್ಥಿಸಿದ ಕೂಡಲೇ ಸಿದ್ಧ ಸದ್ಗುರು ಪ್ರಕಟನಾದನು. ಹೀರೋಬಾಯಿಯು ತನ್ನ ಸಮೀಪದಲ್ಲಿಯೇ ಸದ್ಗುರುನಾಥನನ್ನು ಕಂಡು ಧೈರ್ಯಗೊಂಡವಳಾಗಿ ಯಮದೂತರನ್ನು ಕುರಿತು, ನಾನು ನಿಮ್ಮ ಕೂಡ ಬರುವುದಿಲ್ಲ, ನಡೀರಿ, ನನ್ನ ಈ ದುಃಖವು ಪರಿಹಾರವಾಗಿ ಸಿದ್ಧಾರೂಢ ಸ್ಥಾನಕ್ಕೆ ಹೋಗಿ ಅವರಿಂದ ಉಪದೇಶವನ್ನು ಪಡೆದುಕೊಂಡು ಮೇಲೆ ಅವರಾಜ್ಞೆಯಿಂದ ನಾನು ಬಂದೆನು, ಅಲ್ಲಿ ಪರ್ಯಂತ ನಾನು ಬರುವುದಿಲ್ಲ ಎಂದು ಹೇಳಿದ್ದನ್ನು ಕೇಳಿ ಆ ಯಮದೂತರು ಹಿಡಿ ಹಿಡಿ ಎಂದು ಗರ್ಜಿಸುತ್ತಾ ಆಕೆಯ ಸಮೀಪ ಬಂದರು. ತಮ್ಮ ಪಾಶಗಳು ಬಿಚ್ಚಿ ಆಕೆಯ ಸುತ್ತಲೂ ಹಾಕಲಿಕ್ಕೆ ನೋಡುವಾಗ ಹತ್ತಿರ ನಿಂತ ಸದ್ಗುರುವಿಗೆ ತಗಲಿ ಆ ಕ್ಷಣವೇ ಹರಿದು ಬಿದ್ದವು. ಅವರ ಯತ್ನಗಳೆಲ್ಲ ವ್ಯರ್ಥವಾದವು. ಆಗ ಸದ್ಗುರುವು ದಂಡಧಾರಿಯಾಗಿ ದೂತರ ಮೇಲೆ ಹೋಗುವಂತನಾದನು. ಆತನನ್ನು ಕಂಡ ಕೂಡಲೇ ಆ ಯಮದೂತರು ಭಯಂಕರವಾಗಿ ಕೂಗುತ್ತಾ ಓಟ ಹಿಡಿದರು. ಓಡುತ್ತಾ ಯಮನರಿಗೆ ಬಂದು ಯಮನನ್ನು ಕುರಿತು, ನೋಡಿರಿ, ನಿಮ್ಮ ಕೆಲಸವು ಬರೋಬ್ಬರಿ ರೀತಿಯಿಂದ ನಾವು ನಡೆಸುತ್ತಿರುವಾಗ ಯಾವನೋ ಒಬ್ಬ ಯತೀಶ್ವರನು ನಮಗೆ ಅಡ್ಡ ಬಂದನು ಎಂದು ಹೇಳಿದ್ದು ಕೇಳಿ ಸರ್ವಜ್ಞನಾದ ಯಮನು, ಎಲೈ ದೂತರುಗಳಿರ, ಸಿದ್ಧರಾಯರನ್ನು ನೀವು ತಿಳಿಯದೆ ಹೋದಿರಿ. ಈ ಕಾಲದಲ್ಲಿ ಜಗತ್ತಿನ ಈಶ್ವರಾವತಾರವೆಂದರೆ ಆತನೇ. ಆತನ ಭಕ್ತರನ್ನು ನೀವು ತರಲಿಕ್ಕೆ ನೋಡಿದರೆ ಆತನಿಗೆ ರಕ್ಷಿತನಾದ ಅವನ ಮೇಲೆ ನಿಮ್ಮ ಸತ್ತಾ ನಡೆಯಲಾರದು. ಸರ್ವ ಜಗತ್ತಿನ ನಿಯಂತನಿದ್ದು ಸರ್ವಕರ್ತ ಹರ್ತ ಆತನೇ ಇರುವನು ಎಂದು ದೂ ದೂತರನ್ನು ಕುರಿತು ಹೇಳಿದನು. ಇತ್ತ ಸದ್ಗುರುಗಳನ್ನು ಕುರಿತು ಹೀರೋಬಾಯಿಯು, ಹೇ ದಯಾಳುವೇ, ಯಮನಿಂದ ನನ್ನನ್ನು ಬಿಡಿಸಿದಿ, ಇನ್ನಾದರೂ ನನ್ನ ಕಾಲಿಗೆ ಶಕ್ತಿ ಕೊಡು ಎಂದು ಹೇಳಿದ್ದು ಕೇಳಿ ಸಿದ್ಧರು, ನೀನು ಬರುವಿ, ಸ್ವಸ್ಥ ಚಿತ್ತದಿಂದ ಭಜನೆಯನ್ನು ಮಾಡುತ್ತಾ ಇರು. ಈ ಪ್ರಕಾರ ಸದ್ಗುರುಗಳು ಅಂದು ತಮ್ಮ ಹಸ್ತದಿಂದ ಆಕೆಯ ಕಾಲಿಗೆ ಸ್ಪರ್ಶಿಸಿದ ಕೂಡಲೇ ಆ ಹೀರೋಬಾಯಿ ಸಶಕ್ತಳಾಗಿ ಎದ್ದು ನಿಂತಳು. ಅವಳು ಅತ್ಯಾನಂದ ಭರಿತರಾಗಿ ಸದ್ಗುರುಗಳನ್ನು ನಮಿಸಿ ಎದ್ದು ನೋಡಿದರೆ ಅವರು ಅಂತರ್ಧಾನವಾಗಿರುವರು. ಅವಳ ಮಗನಾದ ವಿರೂಪಾಕ್ಷಪ್ಪನು ಸಮೀಪದಲ್ಲೇ ಇದ್ದರೂ ಆತನಿಗೆ ಈ ಯಾವ ಸಂಗತಿಯೂ ಗೊತ್ತಾಗಲಿಲ್ಲ. ಮುದುಕಿ ಅಕಸ್ಮಾತ್ತಾಗಿ ಎದ್ದು ನಿಂತಿದ್ದನ್ನು ನೋಡಿ, ಅವ್ವ, ನಿನಗೆ ಕಾಲುಗಳು ಒಮ್ಮಿಂದೊಮ್ಮೆ ಹೇಗೆ ಶಕ್ತಿ ಬಂತು ಎಂದು ಕೇಳಿದ್ದಕ್ಕೆ ಆಕೆಯು ಸರ್ವ ವೃತ್ತಾಂತವನ್ನು ಕಥಿಸಿ, ಸದ್ಗುರು ನನ್ನನ್ನು ರಕ್ಷಿಸಿ ನನಗೆ ಆರು ತಿಂಗಳ ಆಯುಷ್ಯವನ್ನು ಕೊಟ್ಟನು ಮತ್ತು ಪುರಾಣ ಶ್ರವಣಕ್ಕೋಸ್ಕರ ಹೋಗಲಿಕ್ಕೆ ನನ್ನನ್ನು ಸಶಕ್ತಳನ್ನಾಗಿ ಮಾಡಿದನು. ಇನ್ನು ಆರು ತಿಂಗಳಲ್ಲಿ ನನ್ನನ್ನು ತನ್ನ ನಿಜ ಪಥಕ್ಕೆ ಕರೆದುಕೊಳ್ಳುವೆನೆಂದು ಹೇಳಿರುತ್ತಾನೆ. ಹೀಗೆಂದು ಆ ಹೀರೋಬಾಯಿ ವಚನವನ್ನು ಕೇಳಿ ವಿರೂಪಾಕ್ಷಪ್ಪನು ಬಹಳ ಆನಂದಪಟ್ಟನು. ಅನಂತರ ಆತನು ತಾಯಿಯು ಮಠಕ್ಕೆ ಕರೆದುಕೊಂಡು ಹೋಗಿ ಸದ್ಗುರುಗಳ ಚರಣಗಳಿಗೆ ಭೇಟಿ ಮಾಡಿಸಿದರು. ಹೀರೋಬಾಯಿ ಸದ್ಗುರುಗಳಿಗೆ ಎಲ್ಲ ವೃತ್ತಾಂತವನ್ನು ನಿವೇದಿಸಿ, ಹೇ ಸದ್ಗುರುವೇ, ಭಕ್ತರನ್ನು ನೀನು ಕಾಲ ಕೈಯಿಂದ ರಕ್ಷಿಸುವಿ. ಭಕ್ತರ ಸಲುವಾಗಿ ಅವತಾರ ಧರಿಸಿಕೊಂಡು ಬಂದಿರುತ್ತಾ ಸಾಕ್ಷಾತ್ ಈಶ್ವರನೇ ನೀನಿರುವಿ. ಪೂರ್ವದಲ್ಲಿ ಯಾವಾಗ ಮಾರ್ಕಂಡೇಯ ಋಷಿಯು ನಿನ್ನನ್ನು ಪ್ರಾರ್ಥಿಸಿದನೋ ಆ ಕಾಲದಲ್ಲಿ ನೀನು ಬಂದು ಆತನನ್ನು ರಕ್ಷಿಸಿದಿ. ಅದೇ ಪ್ರಕಾರ.
ಹೇ ದೇವನೇ, ನನ್ನನ್ನು ಯಮನ ಕೈಯಿಂದ ಬಿಡಿಸಿ ರಕ್ಷಿಸುವಂತನಾದಿ ಎಂದು ಅನ್ನುವಂಥದ್ದು ಕೇಳಿ ಸದ್ಗುರುಗಳು ನಿನ್ನ ಶುದ್ಧ ಭಾವಕ್ಕೆ ಸದ್ಗುರು ಒಲಿದನು. ಯಾವಾತನು ಆತನನ್ನು ಚಿಂತಿಸುತ್ತಾನೋ ಅಂಥವನನ್ನು ಆ ಸದ್ಗುರು ಯಮಪಾಶದಿಂದ ಬಿಡಿಸುವನು. ಆದರೂ ನೀನು ಸದ್ಗುರು ನಾಮವನ್ನು ಸರ್ವಥಾ ಮರೆಯಬೇಡ. ಇದನ್ನು ಅಖಂಡವಾಗಿ ಜಪಿಸುತ್ತಿದ್ದರೆ ಭ್ರಮವೆಲ್ಲ ಪರಿಹಾರವಾಗಿ ನಿಜ ವಿಶ್ರಾಮವನ್ನು ಹೊಂದಿ ಆಮೇಲೆ ಸದ್ಗುರು ನಾಮವನ್ನು ಪ್ರಾಪ್ತಿ ಮಾಡಿಕೊಳ್ಳುವಿ ಎಂದು ಅಂದರು. ಈ ಪ್ರಕಾರ ಸದ್ಗುರು ಮುಖದಿಂದ ಉಪದೇಶವನ್ನು ಕೇಳಿ ಹೀರೋಬಾಯಿಯು ಅತ್ಯಾನಂದದಿಂದ ಹೊಂದಿದವಳಾಗಿ ಕ್ಷಣ ಮಾತ್ರ ಸಮಾಧಿ ಸುಖದಲ್ಲಿ ತಟಸ್ಥಳಾಗಿ ಕೂತು ಆಮೇಲೆ ಎದ್ದು ಸದ್ಗುರು ಪಾದಕ್ಕೆರಗಿದಳು. ಸದ್ಗುರುಗಳ ಉಪದೇಶವನ್ನು ಚಿತ್ತದಲ್ಲಿ ಧರಿಸಿ ತನ್ನ ಪುತ್ರನ ಸಂಗಡ ಮನೆಗೆ ಬಂದಳು. ಅಂದಿನಿಂದ ಹೀರೋಬಾಯಿ ರಾತ್ರಿ ಹಗಲು ಸದ್ಗುರುಗಳ ನಾಮವನ್ನು ಜೀವ ಪ್ರಾಣವೆಂಬಂತೆ ಜಪಿಸುತ್ತಿದ್ದಳು. ಆರು ತಿಂಗಳ ಮುಗಿದವು. ಒಂದು ದಿನ ಹೀರೋಬಾಯಿ ನಿದ್ದೆ ಹೋಗುತ್ತಿರುವಾಗ ಸದ್ಗುರುಗಳು ಬಂದು ಆಕೆಯನ್ನು ಎಬ್ಬಿಸಿ ಈಗಲೇ ಎದ್ದು ಬಾ ಎಂದು ಹೇಳಿದರು. ಹೀರೋಬಾಯಿ ಎದ್ದು ನೋಡುವಾಗ ಸದ್ಗುರುಗಳ ಮುಖದ ಮೇಲೆ ಅದ್ಭುತ ತೇಜಯುಕ್ತರಾಗಿಯೂ ಅತಿ ಸುಂದರ ಸ್ವರೂಪವುಳ್ಳವರಾಗಿಯೂ ಇರುವುದನ್ನು ಕಂಡಳು. ಅವರ ಸಮೀಪವೇ ರತ್ನಖಚಿತವಾದ ಮತ್ತು ದೇದೀಪ್ಯಮಾನವಾದ ದಿವ್ಯ ವಿಮಾನವನ್ನು ಅದರ ಮೇಲೆ ಸದ್ಗುರುಗಳು ಸಮಾನರುಳ್ಳ ಇಬ್ಬರು ಪುರುಷರನ್ನು ಕಂಡಳು. ಹೀರೋಬಾಯಿ ಹಸ್ತವನ್ನು ಹಿಡಿದು ಸದ್ಗುರುಗಳ ವಿಮಾನದಲ್ಲಿ ಕೂಡಿಸಿದರು. ಆಗ ಆಕೆಗೆ ಆಗಿರುವ ಆನಂದವನ್ನು ವರ್ಣಿಸಲಿಕ್ಕೆ ಶ್ರುತಿ ಶಾಸ್ತ್ರಾದಿಗಳಿಗೂ ಸಹ ಅಸಾಧ್ಯವು. ಅಂತಹ ಆನಂದದೊಳಗಿನ ಲೀನಳಾಗಿ ಪುತ್ರ ಪೌತ್ರಾದಿಗಳನ್ನು ಸಹ ಮರೆತುಬಿಟ್ಟಳು. ತನ್ನ ಮನೋಜತ್ವವನ್ನು ಮರೆತು ಆಕೆಯ ಚಿತ್ತವು ಆನಂದದಿಂದ ಮಗ್ನವಾಯಿತು. ಸಮೀಪದಲ್ಲಿಯೇ ಮಗನಾದ ವಿರೂಪಾಕ್ಷನಿದ್ದನು. ಆದರೆ ಇದೇನು ಆತನಿಗೆ ತಿಳಿಯದೆ ಒಂದು ಕ್ಷಣ ಮಾತ್ರ ಪ್ರಕಾಶವನ್ನು ಕಂಡನು. ಸಿದ್ಧಾರೂಢ ಎಂಬ ನಾಮವನ್ನು ಉಚ್ಚರಿಸಿ ಕೂಡಲೇ ಆಕೆಯ ಪ್ರಾಣವು ಹೋಯಿತು. ಆ ಕ್ಷಣವೇ ಆ ಪ್ರಕಾಶವು ವಿರೂಪಾಕ್ಷನಿಗೆ ಕಾಣಿಸಿತು. ಆಮೇಲೆ ಮನೆಯ ಹಾಗೂ ನೆರೆಮನೆಯ ಎಲ್ಲ ಜನರು ಕೂಡಿ ಭಜನೆ ಮಾಡುತ್ತಾ ಬಹುವೈಭವದಿಂದ ಆ ಪುಣ್ಯ ಶರೀರವನ್ನು ಸ್ಮಶಾನಕ್ಕೆ ಒಯ್ದು ದಹಿಸುವಂತರಾದರು. ಈ ಪ್ರಕಾರ ಸದ್ಗುರುಗಳು ಮಹಾರಾಜರನ್ನು ಕಾಲನಿಗೆ ಪರಾಜಯವನ್ನು ಮಾಡಿ ತನ್ನ ನಿರಾಮಯನಾದ ಪದಗಳನ್ನು ನಾಮವನ್ನು ಜಪಿಸಿದ ಮಾತ್ರಕ್ಕೆ ಭಕ್ತಳಿಗೆ ಕೊಟ್ಟನು. ಈ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡುವಂತರಾಗಿರಿ. ಹೀರೋಬಾಯಿ ಎಂಬ ಮೋಕ್ಷ ಜೀವನು ಬೋಧವೆಂಬ ಪುರಾಣ ಕೇಳಲಿಕ್ಕೆ ಹೋಗುವಾಗ ಪ್ರಾರಬ್ಧ ಭೋಗವು ಅಡ್ಡ ಬರುವಂಥದ್ದಾಯಿತು. ವೈರಾಗ್ಯವೆಂಬ ಕಾಲಿಗೆ ಮೋಹ ಎಂಬ ಕಲ್ಲು ತಗಲಿ ಅಭಿಮಾನ ಗೃಹದಿಂದ ಹೊರಬೀಳಲಾಗದ ಬೋಧ ಶ್ರವಣಕ್ಕೆ ಪ್ರತಿಬಂಧಕವಾಯಿತು. ಆದರೆ ವಿವೇಕ ಒಂದು ಉಳಿಯಿತು. ಆ ವಿವೇಕದ ಬಲದಿಂದ ಸ್ವರೂಪಕಾರ ವೃತ್ತಿ ಎಂಬ ನಾಮಸ್ಮರಣೆ ಮಾಡುತ್ತಿರುವಾಗ ಕ್ರೋಧ ಲೋಭಗಳೆಂಬ ಇಬ್ಬರು ನಿರ್ದಯರಾದ ಯಮದೂತರು ಅಕಸ್ಮಾತ್ತಾಗಿ ಬಂದರು. ಜೀವನಿಗೆ ಅವರು ನರಕಕ್ಕೆ ಒಯ್ಯಲಿಕ್ಕೆ ಬರುತ್ತಿದ್ದು ಅವರನ್ನು ನೋಡಿ ಜೀವನು ಸ್ವರೂಪಕಾರ ವೃತ್ತಿ ಮಾಡಿದ್ದರಿಂದ ಅವರು ಭಯಗ್ರಸ್ತರಾಗಿ ಓಡಿ ಹೋದರು. ತಿರುಗಿ ಬರಲೇ ಇಲ್ಲ. ಸ್ವರೂಪವೆಂಬ ಸದ್ಗುರುವಿಗೆ ಐಕ್ಯವಾಗಲಿಕ್ಕೆ ಜೀವನಿಗೆ ಷಟ್ ಸಂಪತ್ತಿ ಎಂಬ ಆರು ತಿಂಗಳ ಬೇಕಾಗಿರುತ್ತದೆ. ಅವು ಪೂರ್ಣವಾದ ಮೇಲೆ.
ಸದ್ಗುರು ಬಂದು ಜೀವ ಶರೀರೈಕ್ಯವನ್ನು ಮಾಡಿಸಿ ಬಿಟ್ಟನು. ಈ ಪ್ರಕಾರವಿರುವ ಐಕ್ಯತೆಯ ಕಥೆಯನ್ನು ಯಾವಾತನು ಶ್ರವಣ ಮಾಡುವನೋ ಆತನು ಸದ್ಗುರುಗಳ ಕೃಪೆಯಿಂದ ಷಡ್ರಿಪುಗಳನ್ನು ಜಯಿಸಿ ಶಿವೈಕ್ಯವನ್ನು ಹೊಂದುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತೀ ಮನೋಹರವಾದ ಈ ನಲವತ್ತೊಂದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.